ಕಳೆದ ಬಾರಿ ವಿಜೃಂಭಣೆಯನ್ನು ಮಾಡ್ಬೇಕಂತ ಅಂತ ಮಾಡಿದ್ವಿ. ಆದರೆ ಕೆಲವು ಈ ನಮ್ಮ ಸಭೆಯಲ್ಲಿ ಆಗಮಿಸಿದಂಥ ವ್ಯಕ್ತಿಗಳು ಕೆಲವು ಬರುವಂಥ ಜನರನ್ನ ತಡೆದಿದ್ದಾರೆ. ಅಷ್ಟು ಜನ ಸೇರಿರಲಿಲ್ಲ. ಈಗ ಅಂಥ ವ್ಯಕ್ತಿಗಳು ಬಂದಿಲ್ಲ ಅಂತ ನಾನು ಅನ್ಕೊಂತೀನಿ. ಜೊತೆಗೆ ನಮ್ಮ ಮಡಿಕಟ್ಟೆಯವರು ಕೂಡ ಯಾರೂ ಬಂದಿಲ್ಲ.
ಇಲ್ಲ, ವಿಷಯ ತಲುಪಿಸಿದೀವಿ, ಎಲ್ಲರೂ ಬರ್ಬೇಕಾಗಿತ್ತು, ಅವ್ರು ಬಂದಿಲ್ಲ ಅಷ್ಟೇ.
4 ಮಡಿಕಟ್ಟೆ ತಲುಪಿಸಿದ್ದೀರಾ? ಸಭೆ ಇದು ಅಂತಿಮನ ನೆಕ್ಸ್ಟ್ ಇವಾಗ ಮತ್ತೆ ಮಾಡ್ತೀರಾ?
ಸರ್ ಮಾಡ್ತೀವಿ ಖಂಡಿತ.
ಯಾಕೆಂದ್ರೆ ಮಡಿಕಟ್ಟೆಯವರನ್ನ ನಾನೊಬ್ಬನೇ ಕಾಣ್ತಿರೋದಿಲ್ಲ, ಇನ್ನು 3 ಮಡಿಕಟ್ಟೆಯವ್ರು ಬಂದಿಲ್ಲ. ಇವ್ರು ಹೇಳಿದ್ರು ಊಟದ ವ್ಯವಸ್ಥೆ ಸರಿಯಾಗಿಲ್ಲ ಅಂತ.
ಹೇಳ್ತೀವಿ.
ನೀವು ಮಾಡಿದ್ರು ಕೂಡ ಅವ್ರು ಇನ್ನೊಂದು ಕಡೆ, ಅವ್ರು ಇನ್ನೊಂದು ಕಡೆ ಜನ ಕೆಲವ್ರು ಹೇಳ್ಕೊತಾರೆ, ಅಲ್ಲಿ ಮಾಡಿ ಅಲ್ಲಿ ಬಂದಿದ್ರು ಇಲ್ಲಿ ಆಗಿತ್ತೋ ಏನೋ ಗೊತ್ತಿಲ್ಲ. ನಾನು ಕೂಡ ಅಲ್ಲಿಗೆ ಹೋಗಿದ್ದೆ, ಇಲ್ಲ ಅಂತಲ್ಲ. ಹಂಗಾಗಿ ಇವಾಗ ಅವ್ರನ್ನೂ ಈಗ ಊಟದ ವ್ಯವಸ್ಥೆ ಒಂದು ಕಡೆ ಮಾಡಬೇಕು, ಮಾಡಿದ್ರೆ ಇವ್ರು ಒಂದು ಕಡೆ ಮಾಡೋದು, ಅದರಿಂದ ಜನ ಡಿವೈಡ್ ಆಗುತ್ತೆ. ಯಾರು ಊಟ ಮಾಡಿದ್ರು ಯಾರು ಬಿಟ್ಟರು ಅನ್ನೋದು ಗೊತ್ತಾಗಲ್ಲ. ಇವ್ರು ಹೇಳ್ದಂಗೆ ಇವಾಗ ಪಾಪ ಮಾಡಿರ್ತಾರೆ ಎಲ್ಲರೂ, ಕೆಲವ್ರು ಗೊತ್ತಾಗಿರಲ್ಲ ಅದು.
ಇನ್ನೊಂದು
ಆದಷ್ಟು ನೀವು ಒಂದು ಕಡೆ ಊಟದ ವ್ಯವಸ್ಥೆ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಒಳ್ಳೇದಂತ ನನ್ನ ಅನಿಸಿಕೆ. ವಿಜೃಂಭಣೆ ಮಾಡಿ ಈ ವರ್ಷನೂ ಅದೇ ಲಾಸ್ಟು ವರ್ಷ ಏನು ಮಾಡಿದ್ರೆ ಅದಕ್ಕಿಂತ ಚೆನ್ನಾಗಿ ಮಾಡಿ ನಮ್ಮ ಸಹಕಾರ ಇದ್ದೇ ಇರ್ತದೆ.
ಮಂಜಪ್ಪ.
ವೇದಿಕೆ ಮೇಲೆ ಏನಂದರೆ, ದಯವಿಟ್ಟು ಯಾರನ್ನ ಕರಿಬೇಕು ಅವ್ರನ್ನ ಕರೆದು ಎಲ್ಲನೂ ದಮ್ಮಿ ಮಾಡಿಕೊಂಡು ಎಲ್ಲರೂ ಒಂದೊಂದು ಕಡೆ ಓಡಾಡೋದು, ಆ ವೇದಿಕೆ ಮೇಲೆ ಆ ಕಾರ್ಯಕ್ರಮಕ್ಕೆ ಕಳೆನೇ ಇರಲ್ಲ. ಗೊತ್ತಿಗೆ ನೀವೇನು ಮಾಡಿರ್ತೀರಿ, ಆ ವೇದಿಕೆಯಲ್ಲಿ ಎಷ್ಟು ಜನ ಇರ್ಬೇಕು ಅಷ್ಟೇ ಜನ ಇರಬೇಕು. ಅವೆಲ್ಲ ಮಾಡಬೇಡಿ. ದಯವಿಟ್ಟು ನಾನು ಹೇಳೋದೆಷ್ಟು, ವೇದಿಕೆಗೆ ಕಳೆ ಕೊಡಿ, ಒಂದು ಗೌರವ ಕೊಡಿ. ನಮ್ಮ ಜಯಂತಿಗೆ ಅಗೌರವ ತರೋಂಥ ಕೆಲಸ ಯಾರೂ ಮಾಡಬೇಡಿ. ಇಷ್ಟು ನನ್ನ ಅನಿಸಿಕೆ.
ಅದೊಂದು ಮಾಡ್ಬೇಕು ನೀವು ವೇದಿಕೆಗೆ ಒಂದು ಲೀಸ್ಟ್ ಮಾಡ್ಕೊಂಡು ಯಾವ್ಯಾವ ಕೂತ್ಕೊಳ್ಳೋಕೆ ಒಂದು ಲೀಸ್ಟ್ ಮಾಡ್ಕೊಂಡು ಹೆಸರು ಕರೆದು ಕೂರಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ. ಈಗ ಸರ್ ಹೇಳಿದ್ರು ವೇದಿಕೆ ಅಂತ ಹೇಳಿದ್ರಲ್ಲ, ಕಷ್ಟಪಟ್ಟು ನಾವು ಮಾಡ್ಕೊ ಬಂದ್ವಿ, ಅಲ್ಲಿ ವೇದಿಕೆನೇ ಸಿಗ್ಲಿಲ್ಲ.
ಅದೇ ಹೇಳಿದ್ದು.
ಅದು ಅಲ್ಲ, ಗೊತ್ತಿರೋ ವಿಚಾರ, ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ, ಅವ್ರು ಹೇಳಿದ್ ಕೇಳಿದ್ದು ನಾನು. ಅಲ್ಲಿ ಅಷ್ಟೊಂದು ಅಲ್ಲಿಂದ ಬಂದ್ವಿ ನಡ್ಕೊಂಡು ನಾವು, ಕೊನೆಗೆ ನಮಗೆ ಚೇರಿಲ್ಲ, ಹೋಗಿ ಯಾರೋ ಹೆಸರು ತಗೊಂಡ್ರು, ಯಾರೋ ಮಾಡಿದಕ್ಕೆ ಹೋಗಿ ಯಾರೋ ಹೆಸರು ಕೂಗಿದ್ರು. ಯಾಕೆಂದ್ರೆ ನಾವು ಒಗ್ಗಟ್ಟಾಗಿ ಮಾಡಿದ್ರೆ ಬೇರೆಯವ್ರು ಯಾರು ಎಲ್ಲೋ ಎಲ್ಲಾ ಜಯಂತಿಗೂ ಭಾಗವಹಿಸ್ತಿದ್ದೋ, ಆದ್ರೆ ನಮ್ಮ ಜಯಂತಿಗೆ ನಾವು ಮಾಡಬೇಕು ಅನ್ನೋ ಖುಷಿ ನಮಗೆ ಸರ್ಕಾರ ಆದೇಶ ಕೊಟ್ಟು ಇಂಥ ಒಂದು ವಿಜೃಂಭಣೆ ಕಾರ್ಯಕ್ರಮ ಮಾಡಿ ಅಂದ್ರೆ ನಮ್ಮಲ್ಲೇ ಗೊಂದಲ ಬೇಡ, ಎಲ್ಲ ಒಗ್ಗಟ್ಟಿಂದ ಸರ್ ಹೇಳ್ದಾಗೆ ಎಲ್ಲ ಒಗ್ಗಟ್ಟು. ಇನ್ನೂ ಒಂದು ಇವಾಗ ಪೂರ್ವಭಾವಿ ಸಭೆ ಕರೆದಿದ್ದಾರೆ, ಇನ್ನೊಂದು ಸಭೆಗೆ ಎಲ್ಲರೂ ಇನ್ನೂ ಚರ್ಚೆಗಳು, ಇನ್ನೂ ಬರೋ ಅಂತ ಮುಖಂಡರುಗಳನ್ನೆಲ್ಲ ಕರೆಸಿ.
ನನ್ನ ಹೆಸರು ರವಿನಂದ ಅಂತ, ಜಿಲ್ಲಾ ಅಧ್ಯಕ್ಷರು, Mysore. ಫೆಬ್ರವರಿ 1ನೇ ತಾರೀಕು ಜಯಂತ್ಯೋತ್ಸವದ ಕಾರ್ಯಕ್ರಮ ಇದೆ. ಮಡಿವಾಳರ ಜಯಂತಿ, ಮಲ್ಲಿಗಮ್ಮ ಮಾಚಿದೇವರ ಜಯಂತಿಯನ್ನು 2024ರಂದು ಆಚರಿಸಬೇಕು ಅಂತ ಈಗ ಆಲ್ರೆಡಿ ಪೂರ್ವಭಾವಿ ಸಭೆ ಕರಿಬೇಕು ಅಂತ ನಮ್ಮ ಸಂಘದಲ್ಲೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೇನೆ. ಈ ಒಂದೊಂದು ಮೀಟಿಂಗ್ ಮಾಡ್ತಾಯಿದ್ದೀವಿ. ಈ ಸರಿ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋ ಲೆಕ್ಕದಲ್ಲಿ ಮಾಡ್ತಾಯಿದ್ದೀವಿ. ಯಾವ ಥರ ಅಂತ ಅಂದರೆ, ಕನಿಷ್ಠ ಒಂದು 2,000 ರಿಂದ 3,000 ಜನ ಸೇರಿಸ್ಬೇಕು ಅಂತ ಈ ಸರಿ ಕಲಾ ತಂಡಗಳು ಹಾಗೂ ಹೆಚ್ಚಿನಾಗಿ ಎಲ್ಲ ತಾಲೂಕಿನ ಮೈಸೂರು ಜಿಲ್ಲೆಗೆ ಬಂದು ಸೇರಬೇಕು ಅನ್ನೋದು ಅದೊಂದು ಚಿಂತನೆ. ಮತ್ತು ಆ ಗ್ರಾಮಗಳಲ್ಲಿ ಏನು ಸರ್ಕಾರಿ ಶಾಲೆಯಲ್ಲಿದೆ, ಆ ಸರ್ಕಾರಿ ಶಾಲೆಯಲ್ಲಿ ಮಲ್ಲಿಗಮ್ಮ ಮತ್ತು ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಸರ್ಕಾರದಲ್ಲಿ ಒತ್ತಾಯ ತರಬೇಕು ಅಂತ ಈಗ ಆಲ್ರೆಡಿ ಸರ್ಕಾರ ನಮ್ಮ ಸಂಘ ತೀರ್ಮಾನ ಮಾಡಿದೆ. ಅದಲ್ಲದೆ ಏನು ನಮ್ಮ 4 ಮಡಿಕಟ್ಟೆ ಇದೆ ಮೈಸೂರಿನಲ್ಲಿ, ಮತ್ತು ಆ 9 ತಾಲೂಕುಗಳು ಅವ್ರಿಗೂ ಸಹ ಒಂದು ಸನ್ಮಾನ ಮಾಡಬೇಕು ಅಂದ್ಕೊಂಡಿದ್ವಿ. ಮತ್ತು ನಮ್ಮ ಸಮಾಜದಲ್ಲಿರುವಂಥ ಉನ್ನತ ಅಧಿಕಾರಿಗಳು ಮತ್ತು ವಿದ್ಯಾವಂತರು ಮತ್ತು ಅವರು ಒಂದಷ್ಟು ಜನಕ್ಕೆ ಮುಖಂಡರುಗಳಿಗೂ ಸಹ ಸನ್ಮಾನ ಮಾಡಬೇಕು ಅಂತ ಈ ಸರಿ ತೀರ್ಮಾನ ಮಾಡಿಸಿದೆ ಸಂಘ. ಅದಲ್ಲದೆ ವಿಶೇಷವಾಗಿ ಈ ಸರಿ ಒಂದು 500 ಕಳಸ ತರಬೇಕು ಅಂತ ಮಹಿಳೆಯರನ್ನು ಒತ್ತಿಸ್ಬೇಕು ಅಂತ ಸಂಘ ಈಗ ಆಲ್ರೆಡಿ ತೀರ್ಮಾನ ಮಾಡಿದೆ. ಇದನ್ನು ಹೆಚ್ಚಿನಾಗಿ ಜನ ಈ ಮುಖಾಂತರವಾಗಿ ವಿಚಾರ ಏನಾದ್ರು ಇದ್ದರೆ ನಮ್ಮ ಸಂಘಕ್ಕೆ ಫೋನ್ ಮಾಡಿ ಮುಖಾಂತರ ತಲುಪಿಸಿದ್ರೆ ನಾವು ಮತ್ತೆ ಏನು ಸಲಹೆ ಸೂಚನೆ ಕೊಡ್ಬೋದು ಅಂತ ಈ ಮುಖಾಂತರ.
ಮೆರವಣಿಗೆ ಎಲ್ಲಿಂದ ಹೊರಟು ಎಲ್ಲಿಂದ?
ಸರ್, ಮೆರವಣಿಗೆ ಮೈಸೂರು ಅರಮನೆ ಕೋಟೆ ಆಂಜನೇಯ ದೇವಸ್ಥಾನದಿಂದ ಕಲಾಮಂದಿರ ತನಕ ಸಹ ಬರ್ತದೆ. ಟೈಮ್ ಏನಾಗಿತ್ತು ಅಂತ ಅಂದರೆ, ನಮ್ಮ ಸ್ನೇಹಿತರು ಪ್ರೀತಿಯಿಂದ ಅರಸರುಡಲು ಸಹ ಒಂದ್ಸರಿ ಅವರು ಪ್ರೀತಿಯಿಂದ ಮಡವಾಳರಿಗೆ ಅಂತ ಅವರು ಒಂದಷ್ಟು ಜನ ನಮ್ಮ ಸಮಾಜಕ್ಕೆ ಸಹಾಯ ಮಾಡಿದಂಥ ಊಟ ಅಂತಂದರೆ ಅವತ್ತು ಬ್ರೇಕ್ಫಾಸ್ಟ್ ಮಾಡಿಸಿದ್ರು. ಮತ್ತು ಮಧ್ಯಾಹ್ನವೂ ಸಹ ಇಲ್ಲೂ ಸಹ ಕಲಾಮಂದಿರಲ್ಲೂ ಸಹ ಮಾಡಿದ್ದು. ಜನ ಇಲ್ಲಿ ಊಟ ಮಾಡಬೇಕು ಇಲ್ಲ ಅಂತಂದ್ರೆ ಕುಕ್ಕಳಿ ಕೆರೆಗೆ ಹೋಗಿ ಊಟ ಮಾಡಬೇಕು ಅನ್ನೋದನ್ನ ಎರಡು ಕಡೆನೂ ಆತಂಕದಲ್ಲಿ ಜನ ರಶ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿಗೂ ಒಂದಷ್ಟು ಜನ ಹೋದರು. ಈ ಸರಿ ಅದಕ್ಕೆ ಆಗಕ್ಕೆ ಅವಕಾಶ ಕೊಡೋದಿಲ್ಲ. ಅದನ್ನು ಮೈಸೂರಿನಲ್ಲಿ ಇರುವಂಥ ನಾವು ಎಲ್ಲಿ ಜಯಂತಿ ಮಾಡ್ತೀವಿ ವ್ಯವಸ್ಥಿತವಾಗಿ ಅಲ್ಲೇ ಅದನ್ನು ವ್ಯವಸ್ಥಿತವಾಗಿ ಸಂಪೂರ್ಣವಾಗಿ ಊಟದ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಮುಖಾಂತರ.
ಫೆಬ್ರವರಿ 1ಕ್ಕೆ ಕಾರ್ಯಕ್ರಮ.
ಹ್ಞೂ ಸರ್, ಫೆಬ್ರವರಿ 1ನೇ ತಾರೀಕು. ಇವತ್ತು ಈ ನೀವೇನು ಕೇಳಿ ಇವತ್ತೇನು ನಮ್ಮ ನೀವು ಹಾವಲು ನಾವು ಇವತ್ತು ಸರ್ಕಾರಕ್ಕೆ ಕೊಡ್ತೀವಿ ಅಂತ ಅಂದರೆ ನಮ್ಮ ಪರಿಶಿಷ್ಟ ಜಾತಿಗೆ ಸೇರಬೇಕಾದ ಒಂದು, ಎರಡನೇದು ನಮ್ಮ ಮಕ್ಕಳಿಗೆ ಎಜುಕೇಷನ್, ಎರಡನೇದು ನಮ್ಮಲ್ಲಿ ಆಗಿರೋಂಥ ಈಗ ಆಲ್ರೆಡಿ ಏನು CA site ಇದೆ ಅದರದ್ದು ಕೆಲವು ದಾಖಲಾತಿಗಳು ನಮಗೆ ಪರಿಪೂರ್ಣ ಆಗ್ತಾ ಇಲ್ಲ. ಮತ್ತು ನಮ್ಮ ಸಮಾಜಕ್ಕೆ ಇಲ್ಲಿ ತನಕನೂ ಸಹ ಏನು ಹಣ ಬಂದು ವಾಪಸ್ ಹೋಗಿದೆ ಅದೆಲ್ಲವೂ ದಾಖಲಾತಿ ಇಟ್ಕೊಂಡಿದ್ವಿ. ಕಳೆದ ಬಾರಿ 2017ರಲ್ಲಿ ನಾವು CA ಸೈಟ್ಗೆ CM ಸಾಹೇಬ್ರಿಗೆ ಸಹ ಕೊಟ್ಟಿದ್ದು, ಅದನ್ನು ಆ ಟೈಮಲ್ಲಿ ಆಗಿಲ್ಲ. ಈ ಸರಿ ಮಾಡ್ಕೊಡ್ತೀವಿ ಅಂತ ಇದ್ದರೆ ಆಲ್ರೆಡಿ ನಾವು ಲೆಟ್ರ್ ಪ್ರೊಸೆಸ್ ಮಾಡ್ತಾಯಿದ್ವಿ. ಮತ್ತೆ ಒಂದು ಸರಿ ಸರ್ಕಾರಕ್ಕೆ ಈ ಮುಖಾಂತರ DC ಅವ್ರ ಮುಖಾಂತರ MLA ಅವ್ರ ಮುಖಾಂತರ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ ಸಂಘ.
ಅತಿಥಿಗಳಾಗಿ ಯಾರನ್ನಾರು ಆಹ್ವಾನ ಮಾಡಿ?
ಸಿದ್ದರಾಮಯ್ಯ ಅವರು ಬಂದಿದ್ರು, ಒಂದ್ಸರಿ ಬಂದಿದ್ರು.
ಹೌದು ಮೇಡಮ್, 2017ರಲ್ಲಿ ಈ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಅವರೇ ಹಿಂದುಳಿದ ವರ್ಗದ ನಾಯಕರಾದ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಇದನ್ನು ನಮಗೆ ಅವಕಾಶ ಮಾಡಿಕೊಟ್ರು. ನಮ್ಮ ಮಡವಾಳ ಸಮಾಜಕ್ಕೆ ಇಡೀ ರಾಜ್ಯದಲ್ಲಿ ಇವತ್ತು ಒಗ್ಗಟ್ಟಾಗಿ ನಾವು ಜಯಂತಿ ಮಾಡ್ತೀವಿ ಅಂದರೆ ಆ ವ್ಯಕ್ತಿಯೊಬ್ಬರು ಕಾರಣ ಅನ್ನೋದಂತೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಸರಿ ಬರ್ತಾರಾ?
ಈ ಬಾರಿ ಯಾರು?
ಯಾಕಂದ್ರೆ ಅವ್ರದೇ ಸರ್ಕಾರ ಇದೆ.
ಖಂಡಿತ ಈ ಬಾರಿ ಆಲ್ರೆಡಿ CM ಅವರು ಮೈಸೂರು ಜಿಲ್ಲೆಯವರಾದಂಥ ತವರೂರಿನವರಾದರು, ಹಾಗೆಯೇ ನಮ್ಮ ಈ ಕ್ಷೇತ್ರದ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡರು ಸಹ ಈ ಶಾಸಕರಾಗಿದ್ದಾರೆ. ಅವ್ರ ಮುಖಾಂತರ ಈ ಸರಿ ನಾವು ಸರ್ಕಾರಕ್ಕೆ ತಲುಪಿಸೋಂಥದ್ದನ್ನ ಡಾಕ್ಯುಮೆಂಟ್ನ ಕೊಟ್ಟಿದ್ದೇನೆ. ನಮ್ಮ ಏನು ನಮ್ಮ ಸವಲತ್ತುಗಳಿದೆ, ನಮ್ಮ ಹವಾಲಿದೆ, ಅವ್ರ ಮುಖಾಂತರ ನಾವು ಸರ್ಕಾರಕ್ಕೆ ತಲುಪಿಸ್ತೀವಿ. ನಾವು ಸಹ ಅವ್ರನ್ನ ಭೇಟಿ ಮಾಡಿದ್ವಿ.
ಸರ್, 2017ರಲ್ಲಿ ನೀವು ಮನವಿ ಮಾಡಿದ್ರಿ, ನಿಮ್ಗೆ ಏನ್ ಬೇಡಿಕೆ ಇದೆ?
ಅದು ಇದುವರೆಗೂ ಈಡೇರಿದೆಯಾ ಇಲ್ವಾ? ಮತ್ತೆ ಕೊಡ್ತಾರೆ?
ಖಂಡಿತ ಮೇಡಮ್, 2000 ಕೊಟ್ಟಂಥ 17ರಲ್ಲಿ ಈಡೇರಿದ್ದಕ್ಕೋಸ್ಕರ ಮತ್ತೆ ಈ ಸರಿ ಸರ್ಕಾರ ಬಂದಿದೆ. ಈ ಸರಿ ಅವ್ರನ್ನ ನಾವು ಆ ಲಾಸ್ಟ್ ಟೈಮ್ ಡಾಕ್ಯುಮೆಂಟ್ ಇಟ್ಕೊಂಡಿದ್ದಾನೆ, ಈ ಸರಿ ಅದನ್ನು ನಮಗೆ ಅನುಕೂಲತೆ ಮಾಡಿಕೊಡಿ, ಆ ಫಂಡ್ ಎಲ್ಲ ವಾಪಸ್ ಹೋಗಿದೆ ಅಂತ ನಾವು ಅವ್ರನ್ನ ಕೇಳ್ಕೋಬೇಕು.
ಈಗ ಬಿಜೆಪಿ ಸರ್ಕಾರ ಬಂತು, ಅವರು ಏನು ಸಪೋರ್ಟ್ ಮಾಡಿಲ್ಲ?
ಖಂಡಿತ ಮೇಡಮ್, BJP supports ನಮ್ಮ ಸಮಾಜಕ್ಕೆ ಏನೂ ಸಹ ಮಾಡಿಲ್ಲ ಅಂತ ನಾನು ಅನ್ಕೋತೀನಿ. ಅಂದರೆ ಮಾಡಿದ್ದಾರೆ, ನಮ್ಮ ಕೆಲವು ಮಡಿಕಟ್ಟೆಗಳಿಗೆ ಒಂದು ಸಣ್ಣ ಪುಟ್ಟದಂಥ ಸಮುದಾಯ ಭವನನ ಮಾಡಿಕೊಟ್ಟಿದ್ದಾರೆ. ಆದರೆ ಮಕ್ಕಳಿಗೆ ಭವಿಷ್ಯಗಿರುವಂಥ ಒಂದು ನಾವು ಹಾಸ್ಟೆಲ್ ಕೇಳೋದು ಮಾಡಲಿಲ್ಲ, ಮತ್ತು ಸಮುದಾಯ ಭವನ ಸಹ ಕೇಳೋದು ಸರ್ಕಾರ ಮಾಡಲಿಲ್ಲ. ಈ ಸರಿ ಕಾಂಗ್ರೆಸ್ ಸರ್ಕಾರದ ಹಿಂದುಳಿದ ಸರ್ಕಾರ, ನೋಡೋಣ, ಪ್ರಯತ್ನ ಪಡ್ತೀವಿ ಅಂತ ಸಾಹೇಬ್ರಿಗೆ ಪ್ರಯತ್ನ ಪಡ್ತಾ ಇದ್ದೀವಿ. ನಿಮ್ಮದೆಲ್ಲ ಸಹಕಾರ.
ಇನ್ನು ಎಷ್ಟು ಸಭೆ ನಡೆಯುತ್ತೆ ಸರ್?
ಮೇಡಮ್, ಇನ್ನೂ 3 ಸಭೆ ನಡೆಯುತ್ತೆ ಮೇಡಮ್. ಈ ಫೆಬ್ರವರಿ 1ನೇ ತಾರೀಕೊಳಗೆ ಇನ್ನೀಗ ಆಲ್ರೆಡಿ ಒಂದು ಸಭೆ ಆಗಿದೆ, ಇನ್ನೂ ಬರೋ ವಾರ 3 ಸಭೆ ಆಗುತ್ತೆ. ಆ ಸಭೆ ನಂತರದಲ್ಲಿ ಫೈನಲ್ ಮಾಡ್ಕೋತೀವಿ.
Nandini, Bharat news TV, Mysuru.